ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಮೂರನೇದು ಯಾವ ಚೆಕ್ಅಪ್ ಮಾಡಿದ್ರು ಶುಗರ್ ನಾರ್ಮಲ್ ಏಕ ಹಿಂಗ ಆಗ್ಬೇಕು ಅಂದ್ರೆ ಕೆಲವು ಮಂತ್ರ ಹೇಳ್ಬಿಡ್ತೇನೆ ಆ ಮಂತ್ರನ ಊಟಕ್ಕೆ ಮುಂಚೆ ಹೇಳ್ಬಿಟ್ಟು ಊಟ ಮಾಡಬೇಕು ಆ ಮಂತ್ರ ಹೇಳ್ಬಿಟ್ರೆ ಶುಗರ್ ಡೌನ್ ಆಗ್ಬಿಡುದು ಬಟ್ ನಿಧಾನಕ್ಕೆ ಹೇಳಂಗಿಲ್ಲ ಅದನ್ನ ಜೋರಾಗಿ ಹೇಳ್ಬೇಕು ಸುಮ್ನೆ ಮುಳುಗುಟ್ಟಿದ್ರೆ ಆಗೋದಿಲ್ಲ ಜೋರಾಗಿ ತಟ್ಟೆ ಕುತ್ಕೊಂಡು ಊಟ ಮಾಡಕ್ ಮುಂಚೆ ಮಂತ್ರನ ಹೆದಿಲ್ಲ ಹೇಳೋಣ ಇಳಿದ ಕನ್ನಡ ಇಡ್ರಿ ಬಾಲಿಗೋಟೆ ನಾನು ಹೇಳ್ತೀನಿ ಕ್ಲೀನ್ ಆಗಿ ಮಂತ್ರ ಹೇಳಿ ನಿಮ್ಗೆಲ್ಲರಿಗೂ ಕೂಡ ಶುಗರ್ ಪೂರ್ತಿ ನಾರ್ಮಲ್ ಆಗಿ ಹೇಳ್ದಂಗೆ ಹೇಳ್ಬೇಕು ಹೇಳ್ತೀರಾ ಜ್ವರ ಗೆಲ್ಬೇಕು ಹೇಳಿದ್ರೆ ಆಗೋದಿಲ್ಲ ಇದು ಮಂತ್ರ ಕೆಲಸ ಮಾಡಲ್ಲ ನಾನು ಎಲ್ಲಾರು ಹೇಳ್ಬೇಕು ಒಬ್ಬೊಬ್ರು ಹೇಳಿದ್ರೆ ಆಗಲ್ಲ ಶುಗರ್ ನಿಂದಲೇ ಇರೋರು ಹೇಳಿದ್ರು ಅವ್ರು ಶುಗರ್ ಬರಲ್ಲ ನನಗೆ ಶುಗರ್ ಇಲ್ಲ ಕೊಡೋದು ನಾನೇ ಹೇಳಿ ನಾನು ಇವತ್ತಿಂದ ಕಡಿಮೆ ತಿಂತೀನಿ ಅಷ್ಟು ಮಾತ್ರ ಕೂತು ಹನ್ನೆರಡು ಚಪಾತಿ ಹಾಕಿದ್ರೆ ಅಂತ ವಾಪಸ್ ಕೊಟ್ರೆ ಖರ್ಚಾಯ್ತಾ ಇಲ್ಲಿ ಉಳಿಯೋದು ತಿಂಗಳ ಖರ್ಚು ನಿಮ್ಗೆ ಹೇಳಿ ಇನ್ನೊಂದ್ಸರಿ ಇವತ್ತಿಂದ ನಾನು ಕಡಿಮೆ ತಿಂತೀನಿ ಫಸ್ಟ್ ಮೂವತ್ ಪರ್ಸೆಂಟ್ ಶುಗರ್ ಡೌನ್ ಎರಡನೇದು ಇವತ್ತಿಂದ ನಾನು ದಿನಕ್ ಮುಂಚೆ ಆಲೋಚನೆ ಮಾಡ್ತಿರ್ತೀನಿ ಯಾಕೆ ಸಿಗ್ ಸಿಕ್ಕಿದ ಹಾಕಾಕಿದ್ದೆಲ್ಲ ತಿಂತ ಇದ್ರೆ ಅವ್ನ್ ಜಾಮೂನ್ ತಂದು ಕೊಡ್ತಾನೆ ಇಲ್ಲ ಶುಗರ್ ಜಾಸ್ತಿ ಇದೆ ಪೈಸಿ ಆಮೇಲೆ ಆಲೋಚನೆ ಮಾಡ್ತಾ ಮಾಡ್ತೀವಿ ಶುಗರು ಯಾರು ಡೌನ್ ಆಗಿತ್ತು ನಿಮ್ಮದೇನೆ ಇವತ್ತಿಂದ ನಾನು ಆಲೋಚನೆ ಮಾಡ್ತಿದ್ದೇನೆ ಮೂರನೇ ಮಂತ್ರ ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಫಾಲೋ ಮಾಡಿ ಎಲ್ಲ ಫಂಕ್ಷನ್ ಹೋಗ್ತಿರ್ತೀರಾ ಇವತ್ತಿಂದ ನಾನು ಫುಕ್ಷನ್ ದೇ ಸಿクレ ಫುಕ್ಷನ್ ದೇ ನಮ್ಮ ಅಕ್ಷರ ಮಾತ್ರ ಏನು ಮಾಡ್ತೀವಿ ಅದು ಒಳ್ಳೆ ಫಿಲ್ಟರ್ ಇರ್ಲಿ ಒಳ್ಳೆ ಊಟ ಆಗುತ್ತೆ ಆ ತಿಥಿ ಮಾಡಿ ಒಳ್ಳೆ ಊಟ ನೆಲ್ಲದರು ಊಟ ಚೆನ್ನಾಗಿದೆ ಚೆಾಗಿರುತ್ತೆ ರುಚಿಯಾಗಿರುತ್ತೆ ಅದರಂತ ಶುಗರ್ ಪೇಷಂಟ್ಗಳು ಹೋಗಿ ಅಡ್ರ ಮಡ್ರ ತಿನ್ಬೇಕಾದ್ರೆ ಅವಂ ಕೇಳೋಗಿದ್ದ ನಾನು ಎಲ್ಲರೂ ನಾವು ಚೆನ್ನಾಗಿ ತಿಂದು ಅವರ ಮೇಲೆ ಬರಲಿ ನಮ್ಮ ಅಜ್ಞೆ ಹೋಗಬಹುದು ಅದಕ್ಕೆ ಜನತನ ಉಪಯೋಗಿಸ್ಬೇಕು ಭೂಲೋಕದಲ್ಲಿ ಇರಬೇಕು ಅಂತಂದ್ರೆ ಕಡಿಮೆ ತಿನ್ನಬೇಕು ನಿಮ್ ಕೋಟ ಬೇಗ ಖಾಲಿ ಮಾಡಿದ್ರೆ ಬೇಗ ಮೇಲೆ ಕರ್ಕೊಂಡ್ತಾನೆ ಹೌದೇ ಇಲ್ವಾ ಸೊ ಇವತ್ತಿಂದ ನಾನು ಸಿಕ್ಕರೆ ಕಡಿಮೆ ತಿಂತೀನಿ ಇದು ಅದು ಮೋಸ್ಟ್ ಇಂಪಾರ್ಟೆಂಟ್ ಇದನ್ನ ನಾವು ಯಾರು ಮಾಡೋದಿಲ್ಲ ನಾನು ಇವತ್ತಿಂದ ತಿಂದಿದ್ದನ್ನ ಕರಗಿಸ್ತೀನಿ ಕಾರಲ್ಲೋಗಿ ಕರಗಿಸಲ್ಲ ಹೋದ್ರೆ ಕರಗಲ್ಲ ಪೆಟ್ರೋಲ್ ಕರಗುತ್ತೆ ನಿಮ್ ತೂಕ ಎಮ್ಮೆ ಕ್ವಾಣ ಹಸಿಗರು ಗಣಪತಿ ತರ ಹೊಟ್ಟೆ ಬಂದಿರುತ್ತೆ ರೋಗ ಬರ್ಬೇಡ ಅಂದ್ ಯಾಕೆ ಬರಲ್ಲ ನಾಲ್ಕನೇ ಮಂತ್ರ ಮೋಸ್ಟ್ ಇಂಪಾರ್ಟೆಂಟ್ ಇವತ್ತಿಂದ ನಾನು ತಿಂದಿದ್ದನ್ನ ಕರ್ಗಿಸ್ತೀನಿ ವಾಕ್ ಮಾಡಿ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ ವಾಷಿಂಗ್ ಮಿಷಿನ್ ಮಾಡೋ ಕೆಲಸ ನೀವೇ ಮಾಡಿ ಫಿಶ್ ಮಾಡೋ ಕೆಲಸ ನೀವೇ ಮಾಡಿ ಶುಗರು ಡೌನ್ ಆಗುತ್ತೆ ಮಾದರಿ ದುಡ್ಡು ಉಳಿಯುತ್ತೆ ಸಕ್ಕರೆ ಕಾಯಿಲ್ ಆಗ ಅನಾಹುತ ತಪ್ಪುತ್ತೆ ಆಸ್ಪತ್ರೆಗೆ ಬಂದು ಡಾಕ್ಟರ್ ಕಾಯ ತಪ್ಪುತ್ತೆ ಡಾಕ್ಟರ್ ನೀವೇಳ್ ನಾನೀ ಪಾಠ ಹೇಳ್ಕೊಡೋದ್ರಿಂದ ಲಾಸ್ ನನಗೆ ನಿಂತಿದ್ದೀರಿ ಬರ್ರಿ ಬರ್ರಿ ಭಾವ ಕೆಲಸ ಮಾಡಿದೆ ಅಂದ್ರೆ ನನಗೆ ಅದಿಕ್ಕೆ ಹೇಳ್ತೀನಿ ನೀವು ಕಾರ್ ತಗೊಂಡ್ರೆ ಸಂತೋಷ ಪಡೋದು ನಾವೇ ಬೈಕ್ ತಗೊಂಡ್ರೆ ಇನ್ನೂ ಸಂತೋಷ ಫಂಕ್ಷನ್ ನಾನು ಹೇಳಿದ್ನಲ್ಲ ಹೋಗಿರೋ ನಾನು ಒಪ್ನೇ ಹಾಕಿ ಇವರು ಚೆನ್ನಾಗಿರೋ ಊಟ ಹಾಕು ಬೇಗ ಬರ್ಲಿ ಅಂತ ಅದಕ್ಕೆ ಶುಭ ದುಃಖ ದುಡ್ಡು ಸಮಾರಂಭಕ್ಕಾಗಬಹುದು ಆಲೋಚನೆ ಮಾಡ್ತೀನಿ ಈ ನಾಲ್ಕು ಮಂತ್ರ ಎಲ್ಲಿ ಹೇಳ್ಬೇಕು ತಂದೆ ಒಂದು ಕೂತಾಗಿ ಹೇಳಬೇಕು ಬೇರೆ ಟೈಮಲ್ಲಿ ಹೇಳಿದ್ರೆ ಉಪಯೋಗ ಇಲ್ಲ ಇದಕ್ಕೆ ನಿಮ್ಮ ಮನಸ್ಸನ್ನ ನಿಗ್ರಹ ಮಾಡೋ ಶಕ್ತಿ ಬೇಕಿದೆ ಮುಂಚೆ ಎಲ್ಲ ಇತ್ತು ಅಲ್ಲಿ ನಂದು ಹೇಳ್ತಿದ್ದಾಗ ಯಾರ ಮಾತು ಕೇಳಲ್ಲ ಅಕ್ಕಪಕ್ಕನೂ ನೋಡಲ್ಲ ಹೋಗ್ತಾ ಇರೋದು ಅದಕ್ಕೆ ತಪ್ಪೆ ಬಂದ್ ಕುದುಗೊಂಡಾಗ ನಾಲ್ಕು ಮನ್ಸಲ್ಲಿ ಹೇಳ್ಕೊಂಡು ಮಾಡಿ ನೀವು ಆಸ್ಪತ್ರೆಗೆ ಬರೋದು ತಪ್ಪುತ್ತೆ ಶುಗರ್ ಯಾವಾಗ ಚೆಕ್ ಮಾಡೋದು ಬರುತ್ತೆ ಮಾತ್ರೆ ಊಟ ಕೊಡೋದು ತಪ್ಪುತ್ತೆ ನನಗ್ ಕೊಡೋದು ತಪ್ಪುತ್ತೆ ಪರೀಕ್ಷೆಗಳು ಕಡಿಮೆ ಆಗುತ್ತೆ ಸೊ ಹಾಗಾಗಿ ಸಕ್ಕರೆ ಕಾಯಿಲೆ ಏನಕ್ಕೆ ಮಂತ್ರ ಅಂತ ಹೇಳ್ತೀನಿ ಅಂದ್ರೆ ಇದು ತುಂಬಾ ಸಿಂಪಲ್ ನೀವ್ ಮನೆಗ್ ಹೋಗ್ತಾ ಇದು ಯೋಚನೆ ಮಾಡ್ತೇನೆ ಡಾಕ್ಟರ್ ನನ್ನ ಮನೋನ್ ಹೇಳಿ ಕರೆಕ್ಟ್ ಗಣ್ ಸಿಂಡೇಟಿಂಗ್ ಜಾಸ್ತಿ ಸೊ ರಿಸಲ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ ಹಾಗಾಗಿ ಇದನ್ನ ಪ್ರತಿಯೊಬ್ರು ಇವತ್ತಿಂದನೇ ಪರಿಪಾಲನೆ ಮಾಡಬೇಕು ಧನ್ಯವಾದ